Hi friends, Shantha star ಚಾನಲ್ಗೆ ಸ್ವಾಗತ. ಈಗ ನಾನು ಒಂದು ಹಾಡನ್ನು ಸ್ವಂತವಾಗಿ ಬರೆದು ಅದನ್ನು ಹಾಡುತ್ತಿದ್ದೇನೆ. ಡಾಕ್ಟರ್ ರಾಜ್ರವರ ಪುತ್ರರಾದ ಪುನೀತ್ ಅಂದರೆ ನಮ್ಮೆಲ್ಲರ ಅಪ್ಪುರವರನ್ನು ನಮನವಾಗಿ ಈ ಹಾಡು. ಬನ್ನಿ, ಎಲ್ಲರೂ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಅವರ ಹಾಡನ್ನು ಕೇಳಿ ನಾವು ಎಲ್ಲರೂ ಸಂತೋಷ ಪಡೋಣ. ನಿಮಗೆ ಈ ಹಾಡು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ಹಾಡುಗಳನ್ನು ನಾನು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡುತ್ತೇನೆ. ಬನ್ನಿ, ಈಗ ಎಲ್ಲರೂ ಹಾಡನ್ನು ಕೇಳೋಣ. ನಿನ್ನ ಕಂಗಳ ಖುಷಿಯ ನಗುವು ನೂರು ನೆನಪು ಮೂಡಿದೆ. ನಿನ್ನ ಪ್ರೇಮದ ಮನವು ನಮ್ಮ ಮನಸ್ಸಿನಲ್ಲೇ ಶಾಶ್ವತ. ತಂದೆಯಾಗಿ ತಾಯಿಯಾಗಿ ಬಡವರನ್ನ ಬೆಳೆಸಿದೆ. ಮಮತೆಯಿಂದ ಬೆಳೆಸಿ ನಮ್ಮ ಜೀವನ ಸರಿಪಡಿಸಿದೆ, ಜೀವನ ಸರಿಪಡಿಸಿದೆ. ನಿನ್ನ ಕಂಗಳ ಖುಷಿಯ ನಗುವು ನೂರು ನೆನಪು ಮೂಡಿದೆ. ನಿನ್ನ ಪ್ರೇಮದ ಮನವು ನಮ್ಮ ಮನಸ್ಸಿನಲ್ಲೇ ಶಾಶ್ವತ. ಬಿಸಿಲಿನಲ್ಲಿ ನರಳದಂತೆ ನಿಮ್ಮ ನೆರಳಲ್ಲಿ ಸಲಹಿದೆ. ಆ ಪ್ರೀತಿಯ ನಿಮ್ಮನೆಂದು ಮರೆಯಲಾರೆವು ನಾವು ಎಂದು, ಮರೆಯಲಾರೆವು ನಾವು ಎಂದು. ನಿನ್ನ ಕಂಗಳ ಖುಷಿಯ ನಗುವು ನೂರು ನೆನಪು ಮೂಡಿದೆ. ನಿನ್ನ ಪ್ರೇಮದ ಮನವು ನಮ್ಮ ಮನಸ್ಸಿನಲ್ಲೇ ಶಾಶ್ವತ. ನಿಮ್ಮ ನೆನಪು ಎಂದು ಎಂದು ಹೀಗೆ ಇರಲಿ ಎಂದು ಎಂದು. ನೀವೇ ದೇವರು ನಮಗೆ ಎಂದು ಪೂಜಿಸುವೆ ಮನದಲೆಂದು, ಪೂಜಿಸುವೆ ನಮ್ಮನದಲೆಂದು. ನಿನ್ನ ಕಂಗಳ ಖುಷಿಯ ನಗುವು ನೂರು ನೆನಪು ಮೂಡಿದೆ.
ನಿನ್ನ ಪ್ರೇಮದ ಮನವು ನಮ್ಮ ಮನಸ್ಸಿನಲ್ಲೇ ಶಾಶ್ವತ. ಯಾರಿಗೇನೆ ಸೇವೆ ಮಾಡಿದರ್ಯಾರಿಗೇನೂ ತಿಳಿಸದೆ, ನಿಮ್ಮ ಮನಸ್ಸಿನ ದೊಡ್ಡತನಕ್ಕೆ ಎಂದು ಎಂದು ಚಿರಋಣಿ, ನಾವು ಎಂದು ಎಂದು ಚಿರಋಣಿ. ನಿನ್ನ ಕಂಗಳ ಖುಷಿಯ ನಗುವು ನೂರು ನೆನಪು ಮೂಡಿದೆ. ನಿನ್ನ ಪ್ರೇಮದ ಮನವು ನಮ್ಮ ಮನಸ್ಸಿನಲ್ಲೇ ಶಾಶ್ವತ. ತಂದೆಯಾಗಿ ತಾಯಿಯಾಗಿ ಬಡವರನ್ನ ಬೆಳೆಸಿದೆ, ಮಮತೆಯಿಂದ ಬೆಳೆಸಿ ನಮ್ಮ ಜೀವನ ಸರಿಪಡಿಸಿದೆ, ಜೀವನ ಸರಿಪಡಿಸಿದೆ, ಜೀವನ ಸರಿಪಡಿಸಿದೆ, ಜೀವನ ಸರಿಪಡಿಸಿದೆ, ಜೀವನ ಸರಿಪಡಿಸಿದೆ. Thank you, thank you very much. ಎಲ್ಲರಿಗೂ ನನ್ನ ನಮಸ್ಕಾರಗಳು.